ಅಧ್ಯಕ್ಷರೇ, ಇತ್ತೀಚಿನ ದಿನದಲ್ಲಿ ಇದು ನಂದೊಬ್ಬಳದೇ ಸಮಸ್ಯೆ ಅಲ್ಲ, ಎಲ್ಲ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರದ ಸದಸ್ಯರ ಒಂದು ಸಮಸ್ಯೆ. ಅಭಿವೃದ್ಧಿ ಅನ್ನೋದು ನಮ್ಗೆಲ್ಲರಿಗೂ ಒಂದು ರೀತಿಯ ಮರೀಚಿಕೆ ಆಗಿ ಹೋಗಿದೆ ಅಧ್ಯಕ್ಷರೇ. ಸತತವಾದ ಮಳೆಯಿಂದ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ರೈತರು ಒಂದ್ ರೀತಿ ಕಷ್ಟಪಡ್ತಾ ಇದ್ರೆ ಅಲ್ಲಿ ಹೋಗ್ತಕ್ಕಂಥ ರಸ್ತೆಗಳಲ್ಲಿ ಒಂದ್ ರೀತಿ ಕಷ್ಟ ಆಗ್ತಾ ಇದೆ.
ನೆಕ್ಸ್ಟ್ ನೆಕ್ಸ್ಟ್ ನಾನು ಕೃಷ್ಣ ನಾಯಕ್ ತಗೊಂಡು ನೆಕ್ಸ್ಟ್ ಅದಾದ
ಅಧ್ಯಕ್ಷರೇ, ಹೆಸರು ಹೇಳಿ ಕೊಟ್ಟು ಹೋಗ್ರಿ.
ಎಲ್ಲಾ ಕಡೆಗೂ ರೈತರು ಮೆಕ್ಕೆಜೋಳದ ಬಿತ್ತನೆ ಇನ್ನೂ ಸಹ ಕೆಲವೊಬ್ರು ಮಾಡಿಲ್ಲ, ಮಾಡಿರ್ತಕ್ಕಂಥವ್ರದ್ದು ಕೊಳತು ಹೋಗ್ತಾ ಇದೆ.
ನಂತರ ಒಂದು ಮಹೇಶ್ ಮತ್ತೆ ಈಗ ರೈಟ್. ನೆಕ್ಸ್ಟ್ ಕೃಷ್ಣ ನಾಯಕ್ ನಾನು ಬರ್ತೇನೆ.
ದಯವಿಟ್ಟು ಕೂಡಲೇ ಸರ್ವೆ ಮಾಡಿ ಒಂದು ರಿಪೋರ್ಟ್ ತಗೊಂಡು ಆ ರೈತರಿಗೆ ಸಮಗ್ರವಾದ ಒಂದು ಪರಿಹಾರನ ಒದಗಿಸೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ ಅಧ್ಯಕ್ಷರೇ.
ರವಿಕುಮಾರ್ ಬಿ ಎನ್ ಮತ್ತೆ ಅವರಿಲ್ಲ. ನೀವು ಕರೆಮ್ಮ, ಮತ್ತೆ ನಾನು ಬರ್ತೇನೆ.
ಜೊತೆಗೆ ಅಧ್ಯಕ್ಷರೇ, ಪ್ರಕೃತಿಯೇನೋ ಮುನಿಸ್ಕೊಳ್ತು, ಆದ್ರೆ ಅದಕ್ಕೆ ಆತ್ಮಸ್ಥೈರ್ಯ ತುಂಬತಕ್ಕಂತಹ
ಐದು ನಿಮಿಷ ಜಾಸ್ತಿ ಕೊಡ್ಬೇಡಿ.
ಅಧ್ಯಕ್ಷರೇ.
ಜವಾಬ್ದಾರಿ ಸರ್ಕಾರಕ್ಕಿರುತ್ತೆ. ದಯವಿಟ್ಟು ಸರ್ಕಾರ ಈ ಕೂಡಲೇ ಆ ಕೆಲಸಗಳನ್ನು ತೆಗೆದುಕೊಳ್ಬೇಕು. ಜೊತೆಗೆ ರಸ್ತೆಗಳು ತುಂಬಾ ಹಾಳಾಗಿ ಹೋಗಿದಾವೆ ನಮ್ಮ ಭಾಗದಲ್ಲಿ. ಆ ರಸ್ತೆಗಳು ದಿವಸ ಒಬ್ಬೊಬ್ರು ಫೋಟೋ ಕಳಿಸ್ತಾರೆ ನಮ್ಗೆ, ಮೇಡಮ್ ನಮ್ಮ ರಸ್ತೆ ನೋಡಿ, ನಮ್ಮ ಸ್ಕೂಲ್ ಮಕ್ಕಳು ಇದ್ರಲ್ಲಿ ಹೇಗೆ ಹೋಗೋಕ್ ಸಾಧ್ಯ, ನಮ್ಮ ಸ್ಕೂಲ್ ವೆಹಿಕಲ್ಸ್ ಹೇಗೆ ಹೋಗುತ್ತೆ, ಇದನ್ನೆಲ್ಲ ದಿನನಿತ್ಯ ನಮ್ಗೆ ಎಲ್ಲ ಒಂದ್ ಕಡೆಗೆ ನೋವಾಗುತ್ತೆ ಅಧ್ಯಕ್ಷರೇ. ನಾವ್ ಎಷ್ಟೊಂದು ಅಸಹಾಯಕರಾಗ್ಬಿಟ್ವಿ ಶಾಸಕರಾಗಿ. ಎರಡೂವರೆ ವರ್ಷ ಆದ್ರೂನು ನಾವೇನು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಕ್ಕಾಗ್ತಿಲ್ಲ. ಕಾರಣ ಏನು ಅಧ್ಯಕ್ಷರೇ ಇದಕ್ಕೆ? ಆ ಕಾರಣನ ದಯವಿಟ್ಟು ತಾವು ನೋಡಿ ಹುಡುಕಿ ನಮ್ಗೆಲ್ರಿಗೂ ಬಗೆಹರಿಸ್ಕೊಡ್ಬೇಕು. ಜೊತೆಗೆ ರೈತರಿಗೆ ಇನ್ಸೂರೆನ್ಸ್ ಕಟ್ಟೋದಕ್ಕೆ ಇನ್ನೂ ಕಾಲಾವಕಾಶ ಕೊಡಿಸ್ಬೇಕು ಅಂತೇಳಿ ಎಲ್ಲಾ ರೈತರ ಕಡೆಯಿಂದ ಬೇಡಿಕೆ ಬರ್ತಾ ಇದೆ. ಅದಕ್ಕೆ ಸೆಂಟ್ರಲ್ ನಿಂದ ಸಮಸ್ಯೆ ಇದು, ಬಟ್ ತಾವು ಸ್ಟೇಟ್ನವರು ಅದಕ್ಕೆ ಅಪೀಲ್ ಹಾಕೊಂಡು ಕಾಲಾವಕಾಶವನ್ನು ಎಕ್ಸ್ಟೆಂಡ್ ಮಾಡ್ಕೊಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ. ಜೊತೆಗೆ ನಮ್ಮ ರಸ್ತೆಗಳು ಪ್ರಗತಿ ಪಥ ರಸ್ತೆ ಅಂತ ಹೇಳಿ ಕೊಡ್ತೀವಿ ಅಂದ್ರು ಅದು ಇನ್ನೂ ಟೆಂಡರ್ ಆಗ್ಲಿಲ್ಲ. Village to village contractive roads ಒಂದೂ ಸರಿ ಇಲ್ಲ ನಮ್ಮ ಭಾಗದಲ್ಲಿ. ಮತ್ತೆ ರೈತರ ರಸ್ತೆಗಳು ಎ ಪಿ ಎಂ ಸಿ ದುಡ್ಡು ಇರುತ್ತೆ ಅಧ್ಯಕ್ಷರೇ, ಅದು ಏನ್ ಮಾಡ್ತಿದ್ದಾರೆ ಎ ಪಿ ಎಂ ಸಿ ಅವರು? ಅವ್ರ ಪ್ರಿಮೈಸಸ್ ಅಲ್ಲಿ ಮಾತ್ರ ಕೆಲಸ ಮಾಡ್ತಾರೆ. ಕಳೆದ ಅಧಿವೇಶನದಲ್ಲೂ ನಾನು ಹೇಳ್ದೆ ಇದನ್ನ, ಆ ರಸ್ತೆಗಳ ಅಭಿವೃದ್ಧಿಗೆ ಎ ಪಿ ಎಂ ಸಿ ದುಡ್ಡನ್ನು ಕೊಡಿ ರೈತರಿಗೆ ಅಂತ ಹೇಳಿ. ಆ ಪ್ರ ರೈತ ಪಥ ಅಂತ ಅಂದ್ರೆ ಆ ರೈತ ಪಥನೂ ಇಲ್ಲ, ಪ್ರಗತಿ ಪಥನೂ ಇನ್ನೂವರೆಗೂ ನಾವು ನೋಡ್ಲಿಲ್ಲ. ಬಜೆಟ್ ಆಗಿ ಆರು ತಿಂಗಳಾಗೋಯ್ತು, ಇನ್ನೊಂದು ಆರು ತಿಂಗಳು ಉಳೀತು ಅಷ್ಟೇ ಅನುದಾನವನ್ನು ನೀವು ಹೇಳ್ತಕ್ಕಂಥದ್ದನ್ನೆಲ್ಲ ಖರ್ಚು ಮಾಡೋದಕ್ಕೆ. ಇನ್ನು ಅಧ್ಯಕ್ಷರೇ, ನಮ್ಗೆ P S P H C ಅವಶ್ಯಕತೆಗಳಿದಾವೆ ಒಂದೆರಡು ಕಡೆಗೆ, ಅದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಮತ್ತೆ ನಮ್ಮಲ್ಲಿ ಆಯನೂರಲ್ಲಿ ಸಮುದಾಯದತ್ತ ಆಸ್ಪತ್ರೆ ತಿಂಗಳಿಗೆ ಒಂದು ಐವತ್ತರಿಂದ ಅರವತ್ತು ಹೆರಿಗೆ ಆಗ್ತಕ್ಕಂಥದ್ದಿತ್ತು. ಇವತ್ತು ಅಲ್ಲಿ ಒಬ್ರು ಸಹ ಡಾಕ್ಟರ್ಸ್ಗಳಿಲ್ಲ. ಡೆಂಟಿಸ್ಟು ಮತ್ತೆ ಫಿಸಿಷಿಯನ್ ಬಿಟ್ರೆ ಬೇರೆ ಯಾರೂ ಇಲ್ಲ ಅಧ್ಯಕ್ಷರೇ. ಗೈನಕಾಲಜಿಸ್ಟ್ ಇರಬೇಕು, ಮತ್ತೆ ಅನಸ್ಥಿಯಸ್ಟ್ ಇರಬೇಕು, ಅವ್ರು ಯಾರೂ ಇಲ್ಲದೆ ಆಸ್ಪತ್ರೆ ತುಂಬಾ ಹದಗೆಟ್ಟೋಗಿದೆ. ಒಂದು ಕಾಲದಲ್ಲಿ ತುಂಬಾ ಒಳ್ಳೆ ಆಸ್ಪತ್ರೆ ಅಂತ ಹೆಸರು ತೆಗೆದುಕೊಂಡಿತ್ತು. ಆ ಭಾಗದ ಜನಕ್ಕೆ ಅದರ ನ್ಯಾಯ ಕೊಡ್ಬೇಕು ಅಂತ ನಾನು ಸಂಬಂಧ ಸಂಬಂಧಪಟ್ಟ ಮಂತ್ರಗಳ ಮಂತ್ರಿಗಳ ಹತ್ರ, ನಮ್ಮ ದಿನೇಶ್ ಗುಂಡೂರಾವ್ ಸರ್ ಹತ್ರನೂ ಮಾತಾಡಿದ್ದೀನಿ. ಈ ವರ್ಷ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಹೇಗೆ ಅಧ್ಯಕ್ಷರೇ? ಹಾಗಾದ್ರೆ ಅದನ್ನ ಹೇಗೆ ಯಾರು ನಿಭಾಯಿಸ್ಬೇಕು ಇದನ್ನೆಲ್ಲ? ಮುಳುಗಡೆ ಪ್ರದೇಶದ ಜನ ಇರ್ತಕ್ಕಂತಹ ಆಸ್ಪತ್ರೆ ಡಿಪೆಂಡೆನ್ಸ್ ಇದ್ದಾರೆ. ಅವ್ರ ಕಾಡಿಂದ ಮಧ್ಯರಾತ್ರಿ ಬಂದ್ರೆ ಒಂದು ಆಸ್ಪತ್ರೆ ಇಲ್ಲ ಅಲ್ಲಿ.
ಈ ಥರದ್ದೆಲ್ಲ ಸಮಸ್ಯೆಗಳನ್ನ ದಯವಿಟ್ಟು ತಾವು ಸರ್ಕಾರಕ್ಕೆ ಈ ವಿಚಾರದಲ್ಲಿ ಗಮನ ಸೆಳೆದು ಅದು ಸಮಸ್ಯೆಯನ್ನು ಬಗೆಹರಿಸ್ಕೊಡಿ. ಮತ್ತೆ ಜೊತೆಗೆ ಅಧ್ಯಕ್ಷರೇ, ಕಳೆದ ಅಧಿವೇಶನದಲ್ಲಿ ರೈತರ ಸಮಸ್ಯೆ ಬಗ್ಗೆ ನಾನು ಇದು ಅಧಿವೇಶನದಲ್ಲಿ ಮಾತಾಡಿದಾಗ ನಮ್ಮ ಖರ್ಗೆ ಸರು ಮತ್ತು ಮಧು ಬಂಗಾರಪ್ಪನವರು ತಗೊಂಡಿದ್ರು ಜವಾಬ್ದಾರಿ. ಯಾಕಂದ್ರೆ ಅವತ್ತು ಅರಣ್ಯ ಮಂತ್ರಿಗಳು ಇರಲಿಲ್ಲ, ಕಂದಾಯ ಮಂತ್ರಿಗಳು ಸಹ ಇರಲಿಲ್ಲ. ನಮ್ಮ ಭಾಗದಲ್ಲಿ ಸುಮಾರು ನಾಲ್ಕು ಸಾವಿರ ಜನ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾಕಂದ್ರೆ ರೈತರಿಗೆ ಇವರು ಆ ಫಾರೆಸ್ಟ್ನವರು ಎ ಸಿ ಅವ್ರಿಗೆ ಕೊಡ್ತಾರಂತೆ, ಎ ಸಿ ಅವರು ಇವ್ರಿಗೆ ನೋಟಿಸ್ ಕೊಡ್ತಾರೆ. ಅರವತ್ತು ಎಪ್ಪತ್ತು ವರ್ಷದಿಂದ ಜಮೀನು ಮಾಡ್ತಕ್ಕಂಥವ್ರು ಇವತ್ತೆಲ್ಲ ಭಯಭೀತರಾಗಿದ್ದಾರೆ. ದಯವಿಟ್ಟು ಅದಕ್ಕೆ ರಕ್ಷಣೆಗೆ ಬರಬೇಕು ಸರ್ಕಾರ ಅಂತ ಹೇಳಿ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆ ದಯವಿಟ್ಟು ಕೂಡಲೇ. ಇನ್ನೊಂದು ಸಲಹೆ ಅಧ್ಯಕ್ಷರೇ ನನ್ನ ಕಡೆಯಿಂದ,
ಓ ಗಮನ ಸೆಳೆಯೋದು ಈಗ ತಗೊಂತಾರಂತೆ.
ಅಧ್ಯಕ್ಷರೇ ನನ್ನ ಮಾತು ಮುಗೀತು ಪೂರ್ತಿ, ನಮ್ಮ ಕಡೆ ಗಮನ ಕೊಡಿ.
ಹೌದು, ನೋಡೋಣ, ಈಗ ಹೇಳಿದ್ದೀನಿ, ತಗೊಂತಾರೆ.
ಆ ಅವ್ರ ಕಿವಿಗೂ ಹಾಕೊಂಡಿಲ್ವಲ್ಲ, ಇನ್ನೇನು ಹೇಳ್ಬೇಕು.
ಹ್ಞೂ, ಈಗ ಬರಲಿ, ಬರ್ತಾರೆ.
ನಮ್ಮ ನಮ್ದೊಂದು ಸಲಹೆ ಅಧ್ಯಕ್ಷರೇ, ನೀವು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ರೂಲಿಂಗ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಐವತ್ತು ಕೋಟಿ ಅಲ್ಲ ನೂರು ಕೋಟಿ ಕೊಡಿ, ಬೇಡ ಅನ್ನಲ್ಲ.
ಹ್ಞೂ, ಹೇಳಿ ಹೇಳಿ.
ಆದ್ರೆ ನಮ್ಗೆ ದಯವಿಟ್ಟು ಐವತ್ತು ಕೋಟಿ ಕೊಡಿ, ಅದಕ್ಕಿಂತ ಒಂದ್ ರೂಪಾಯಿ ಕಡಿಮೆ ಮಾಡಬೇಡಿ. ಅವ್ರಿಗೆ ನೂರಲ್ಲ ಸಾವಿರ ಕೋಟಿ ಕೊಟ್ಟರು ಖುಷಿ ಪಡ್ತೀವಿ. ನಮ್ಗೆ ಐವತ್ತು ಕೋಟಿನಾದ್ರೂ ಕೊಡಿ ಅಧ್ಯಕ್ಷರೇ. ನೀವು ಕೊಡೋ ಇಪ್ಪತ್ತೈದು ಕೋಟಿ ಏನ್ ಕೆಲಸ ಮಾಡೋಕ್ಕಾಗತ್ತೆ? Village to village contactive roads ಇಲ್ಲ, ರೈತರ ರಸ್ತೆಗಳಿಲ್ಲ, ಯಾವ ರೀತಿ ಮಾಡೋಣ? ಇವತ್ತು ಒಬ್ಬ ಮೆಸೇಜ್ ಹಾಕ್ತಾನೆ ನಮ್ಮ ಒಬ್ಬ ರೈತ, ನಮ್ಮಲ್ಲಿ ನೀವು ಊರಿನ ಬೆಂಗಳೂರಿಂದ ಬಂದ ತಕ್ಷಣ ಟ್ಯಾಕ್ಟ್ರಿ ತಗೊಂಡ್ ಬಂದು ನಿಮ್ಮ ಮನೆ ಮುಂದ್ಗಡೆ ನಿಲ್ಲಿಸ್ತೀವಿ ನಾವೆಲ್ಲ ಅಂತೇಳಿ ರಸ್ತೆ ಫೋಟೋಗಳನ್ನ ಹಾಕ್ತಾರೆ. ಅವ್ರದ್ದು ತಪ್ಪಲ್ಲ ಅಧ್ಯಕ್ಷರೇ, ಅವ್ರು ಯಾರ ಹತ್ರ ಕೇಳಬೇಕು?
ಅದ ಈಗ ನೋಡೋಣ, ಸ್ಪೀಕರ್ ಬರ ಅದ ಅದ ಈಗ ಮಾಡ್ತೇವೆ ಅಂತ ತಗೊಂತೇವೆ ಅಂತ.
ಶಾಸಕರನ್ನು ಬಿಟ್ಟು ಇನ್ನು ಶಾಸಕರು ಯಾರಿಗೆ ಕೇಳಬೇಕು ಬಂದು? ದಯವಿಟ್ಟು ತಾವು ಯೋಚನೆ ಮಾಡ್ಬೇಕಾಗತ್ತೆ.
ಅದ ಮಿನಿಸ್ಟರ್ಗಳು ಇಲ್ಲ.
ಇದೇ ರೀತಿ ಮಾಡ್ತಾ ಹೋದ್ರೆ ಒಳ್ಳೇದಲ್ಲ ಅಧ್ಯಕ್ಷರಿಗೆ.
ಹ್ಞೂ, ಅದಕ್ಕೆ ಸ್ವಲ್ಪ ಈಗ ಹತ್ತು ನಿಮಿಷ ಬರ್ತಾರೆ ಬರ್ತಾರೆ.
ಸರ್ವ ಸರ್ವರಿಗೂ ಸಮಪಾಲು ಸಮಬಾಳು, ಅದನ್ನ ಆ ಧ್ಯೇಯವನ್ನು ಇಟ್ಕೊಂಡು ಸರ್ಕಾರ ಕೆಲಸ ಮಾಡಿದ್ರೆ ಖಂಡಿತ ಒಳ್ಳೆ ಹೆಸರು ಇರುತ್ತೆ ಸರ್ಕಾರಕ್ಕೆ.
ಹ್ಞೂ.
ಬರೀ ಗ್ಯಾರಂಟಿ ಕಾರ್ಡ್ ಮೇಲೆ ನಂಬ್ಕೊಂಡು ಯಾರೂ ಜೀವನ ಮಾಡಲ್ಲ ಅಧ್ಯಕ್ಷರೇ. ಮಿನಿಮಮ್ ಫೆಸಿಲಿಟೀಸ್ಗಳು, ಮಳೆ ಬಿದ್ದು ಮನೆಗಳು ಹಾಳಾಗಿ ಹೋಗಿದಾವೆ ನಮ್ಮಲ್ಲಿ ಸುಮಾರು ಮನೆಗಳೀಗ ಈ ಮೊನ್ನೆ ಮಳೆಗಳಿಗೆ. ಅವರು ಈಗಲೂ ಕೇಳ್ತಾರೆ ಐದು ಲಕ್ಷದ ಮನೆ ಬರ್ತಿದ್ವಲ್ಲ, ಐದು ಲಕ್ಷದ ಮನೆ ಬರ್ತಿದ್ವಲ್ಲ ಅಂತೇಳಿ. ನಾವು ಅವ್ರಿಗೆ ಒಂದೂವರೆ ಲಕ್ಷ, ಒಂದ್ ಲಕ್ಷ ಎಂಬತ್ತು ಸಾವಿರದ ಮನೆ ಕೊಡೋಕೆ ಶಕ್ತಿ ಇಲ್ಲ ಇಲ್ಲಿ. ಇನ್ನು ಐದು ಲಕ್ಷದ ಮನೆಗೆ ಏನ್ ಭರವಸೆ ಕೊಡ ಅವ್ರು ಅನ್ಕೊಂಡಿದ್ದಾರೆ, ಓ ಎಮ್ ಎಲ್ ಎ ಕೋಟಾದಲ್ಲಿ ಕೊಡ್ತೀರಾ ಅನ್ಕೊಂಡಿದ್ದಾರೆ. ಎಮ್ ಎಲ್ ಎ ಕೋಟ ಅಲ್ಲ, ಕಳೆದ ಬಾರಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟಿದ್ರು. ಆದ್ರೆ ಈಗ ಅವ್ರಿಗೂ ಸಹ ಇಲ್ಲ. ಈಗ ಬಿದ್ದಿರ್ತಕ್ಕಂಥ ಮನೆಗಳಿಗೆ ಕನಿಷ್ಠ ಮನೆಗಳು ಕೊಡಕ್ಕೂ ಆಗ್ತಿಲ್ಲ ಅಂದ್ರೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ? ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣನೆ ಮಾಡಿ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಯೋಚನೆ ಮಾಡಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ.